ತಿದ್ದನು. ಅವನು ಬಹು ದುಷ್ಟನಾಗಿದ್ದು ಜನರೆಲ್ಲರೂ ಅವನನ್ನು ಭಯಪಡುವುದಾಗಿತ್ತು. ಒಂದು ದಿನ ಆಕಾಶದಿಂದ ಒಂದು ದಿವ್ಯ ಧ್ವನಿ ಕೇಳಿಸಿತು. ಕಂಸ, ನಿನ್ನ ಸಹೋದರಿ ದೇವಕಿಯ ಎಂಟನೇ ಮಗನೇ ನಿನ್ನ ನಾಶ ಮಾಡುವವನು. ಆ ಧ್ವನಿಗೆ ಕಂಸನು ಹೆದರಿ ತನ್ನ ಸಹೋದರಿ ದೇವಕಿ ಮತ್ತು ಆಕೆಯ ಗಂಡ ವಸುದೇವ ಅವರನ್ನು ಕಾರಾಗೃಹದಲ್ಲಿ ಬಂಧಿಸಿದನು. ಅವರು ಪಡೆದ ಮೊದಲ ಏಳು ಮಕ್ಕಳನ್ನು ಅವನು ಜನಿಸಿದ ತಕ್ಷಣವೇ ಕೊಂದನು. ಒಂದು ಬಿರುಗಾಳಿಯ ಕತ್ತಲೆ ರಾತ್ರಿಯಲ್ಲಿ ಎಂಟನೇ ಮಗ ಜನಿಸಿದರು. ಆ ಕ್ಷಣವೇ ಒಂದು ಅದ್ಭುತ ನಡೆದಿದೆ. ಆ ಶಿಶು ಯಾರೂ ಅಲ್ಲ, ತಾನೇ ವಿಷ್ಣುವಿನ ಎಂಟನೇ ಅವತಾರ ಶ್ರೀಕೃಷ್ಣ. ಆಗ ಕಾರಾಗೃಹದ ಬಾಗಿಲುಗಳು ತಾವಾಗಿಯೇ ತೆರೆಯಲಾರಂಭಿಸಿತು, ಸೈನಿಕರು ನಿದ್ದೆಗೆ ಜಾರಿದರು ಮತ್ತು ವಸುದೇವನ ಬಂಧಗಳು ಸಡಿಲವಾದವು. ಆ ಸಮಯದಲ್ಲಿ ದಿವ್ಯ ಧ್ವನಿ ಕೇಳಿಸಿತು. ವಸುದೇವ, ಈ ಶಿಶುವನ್ನು ಗೋಕುಳಕ್ಕೆ ಕರೆದುಕೊಂಡು ಹೋಗು ಮತ್ತು ಯಶೋದಾನಂದರ ಹೆಣ್ಣು ಮಕ್ಕಳೊಂದಿಗೆ ವಿನಿಮಯ ಮಾಡು. ವಸುದೇವನು ಕೃಷ್ಣನನ್ನು ಒಂದು ಬಾಸ್ಕೆಟ್ನಲ್ಲಿ ಇಟ್ಟುಕೊಂಡು ಹೊಳೆಯುತ್ತಿರುವ ಯಮುನಾ ನದಿಯ ಮೂಲಕ ಸಾಗಿದರು. ನದಿ ದಡದಂತೆ ಬದಲಾಗಿದ್ದು ಅವರು ಸುರಕ್ಷಿತವಾಗಿ ಗೋಕುಳ ತಲುಪಿದರು. ಶಿಶುಗಳನ್ನು ವಿನಿಮಯ ಮಾಡಿ ಅವರು ಪುನಃ ಕಾರಾಗೃಹಕ್ಕೆ ಮರಳಿದರು. ಹಗಲೆಂದು ಬೆಳಿಗ್ಗೆ ಕಂಸನು ಆ ಶಿಶುವನ್ನು ಕೊಲ್ಲಲು ಪ್ರಯತ್ನಿಸಿದಾಗ ಆಕೆಯು ತನ್ನ ಕೈಯಿಂದ ಜಾರಿ ದುರ್ಗಾದೇವಿಯಾಗಿ ರೂಪಾಂತರಗೊಂಡಳು ಮತ್ತು ಕಂಸನಿಗೆ ಎಚ್ಚರಿಕೆ ನೀಡಿದಳು. ನಿನ್ನ ನಾಶಕನು ಈಗಾಗಲೇ ಸುರಕ್ಷಿತನಾಗಿದ್ದಾನೆ. ಇದೀಗ ಕೃಷ್ಣನು ಗೋಕುಳದಲ್ಲಿ ಬೆಳೆದನು. ಅವನು ಮಡಲು, ಮಕ್ಷಿಕತನ, ಬಣ್ಣದ ಕ್ರೀಡೆಗಳಿಂದ ತುಂಬಿ ಹಬ್ಬಿದ ಬಾಲ್ಯವನ್ನು ಕಳೆದನು. ಅವನು ನಾದವಂತನು, ಮಖನ ಚೋರನು ಮತ್ತು ಅನೇಕ ದಿವ್ಯ ಲೀಲೆಗಳು ಮಾಡಿದನು. ಜನರು ಅವನನ್ನು ತುಂಬಾ ಪ್ರೀತಿಸಿದರು. ಮೇಲೆಂದು ದೊಡ್ಡವನಾದ ಕೃಷ್ಣನು ಮಥುರಾ ತೆರಳಿ ದುಷ್ಟರಾಜನಾದ ಕಂಸನನ್ನು ಕೊಂದು ಆ ಭವಿಷ್ಯವಾಣಿಯನ್ನು ನಿಜಪಡಿಸಿ ರಾಜ್ಯದಲ್ಲಿ ಶಾಂತಿ ಸ್ಥಾಪಿಸಿದನು. ಈ ರೀತಿಯಾಗಿ ಶ್ರೀ ಕೃಷ್ಣನು ಭೂಮಿಗೆ ಬಂದು ದುಷ್ಟರನ್ನು ನಾಶಮಾಡಿ ಧರ್ಮವನ್ನು ರಕ್ಷಿಸಿದನು. ಅವನ ಜೀವನವು ಪ್ರೇಮ, ಧೈರ್ಯ ಮತ್ತು ಜ್ಞಾನವನ್ನು ಕಲಿಸುತ್ತದೆ. ನೀವು ಕೃಷ್ಣನ ಬಾಲ್ಯ ಲೀಲೆಗಳು ಅಥವಾ ಮಹಾಭಾರತದ ಭಾಗವನ್ನು ಸಹ ಕೇಳಬೇಕೆ? ಈಗಲೇ Shwetha Lokesh vlog 2025 ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.